Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಮುಖ್ಯಮಂತ್ರಿ ಆಗ್ಬೇಕೆಂಬ ಡಿ ಕೆ ಶಿವಕುಮಾರ್ ಕನಸು ನನಸಾಗತ್ತಾ? ಡಿ ಕೆ ಶಿಗೆ ಸಿಎಂ ಪಟ್ಟವನ್ನ ಬಿಟ್ಟು ಕೊಡ್ತಾರಾ ಸಿದ್ದರಾಮಯ್ಯ? ಅಧಿಕಾರ ಹಂಚಿಕೆ ಮಾಡುವ ಬಗ್ಗೆ Congress ಹೈಕಮಾಂಡ್ ಮುಂದೆ ಒಪ್ಪಂದ ಆಗಿದೆಯಾ? ಈ ಸಮಯದಲ್ಲೇ ಡಿ ಕೆ she ದಾಳ ಉರುಳಿಸಲು ಕಾರಣ ಏನು? ಮುಂದಿನ ವರ್ಷವೇ ಸಿಎಂ ಆಗ್ತಾರಾ ಡಿ ಕೆ ಶಿವಕುಮಾರ್? ಆ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಒತ್ತಿ. ಕರ್ನಾಟಕದ ರಾಜಕಾರಣದ ಬಂಡೆ ಡಿ ಕೆ ಶಿವಕುಮಾರ್ ಅವರ ಅಲ್ಟಿಮೇಟ್ ಗೋಲ್ ಅಂದ್ರೆ ಸಿಎಂ ಸ್ಥಾನ. ತಾನು ಕೂಡ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಡಿ ಕೆ she ಅವರ ಬಹುದಿನಗಳ ಕನಸು. ಅದಕ್ಕಾಗಿ ಅವರು ಹಲವು ವರ್ಷಗಳಿಂದ ಶ್ರಮ ಹಾಕ್ತಾ ಇದ್ದಾರೆ, ಬೆವರು ಸುರಿಸಿದ್ದಾರೆ. ಪಕ್ಷಕ್ಕೆ ತನು ಮನ ಧನ ಸೇರಿದಂತೆ ಎಲ್ಲ ಸಹಾಯ ಮತ್ತು ಸೇವೆ ಮಾಡಿದ್ದಾರೆ. ಎಂತಹದ್ದೇ ಅಡೆತಡೆಗಳು ಕಷ್ಟಗಳು ಬಂದರೂ ಅವರ ಪಕ್ಷ ನಿಷ್ಠೆ ಮತ್ತು ಪಕ್ಷ ಸೇವೆ ಕಡಿಮೆಯಾಗಿಲ್ಲ. ಯಾಕೆಂದ್ರೆ Congress ಮೂಲಕ ಸಿಎಂ ಆಗ್ಬೇಕೆಂಬ ಪರಮ ಗುರಿಯನ್ನ ಅವರು ಹೊಂದಿದ್ದಾರೆ. ರಾಜಕಾರಣ ಅಂದಮೇಲೆ ಅಲ್ಲಿ ಆಸೆ ಆಕಾಂಕ್ಷೆಗಳು ಇದ್ದಿದ್ದೆ, ಅದರಲ್ಲಿ ತಪ್ಪೇನಿಲ್ಲ. ಡಿ ಕೆ she ಅವರ ಆ ಕನಸಿಗೆ ಮತ್ತಷ್ಟು ವೇಗ ಕೊಟ್ಟಿದ್ದು, ಇನ್ನಷ್ಟು ಬಲ ಕೊಟ್ಟಿದ್ದು ಕಳೆದ ವಿಧಾನಸಭಾ ಚುನಾವಣೆ. ಅವರ ನೇತೃತ್ವದಲ್ಲಿ Congress ನೂರ ಮೂವತ್ತಾರು ಸೀಟ್ ಗೆಲ್ತು. ಸಹಜವಾಗಿಯೇ ಡಿ ಕೆ ಶಿವಕುಮಾರ್ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ರು. ನನ್ನನ್ನೇ ಸಿಎಂ ಮಾಡಿ ಅಂತ ಹೈಕಮಾಂಡ್ ಮುಂದೆ ಬೇಡಿಕೆ ಕೂಡ ಇಟ್ಟಿದ್ರು. ಆ ಕಾರಣಕ್ಕೆ ದೆಹಲಿಯಲ್ಲಿ ಸಿಎಂ ಆಯ್ಕೆ ಕಸರತ್ತು ಕೆಲವು ದಿನಗಳ ಕಗ್ಗಂಟಾಗಿ ಉಳಿದಿತ್ತು. ಫಲಿತಾಂಶ ಬಂದ ಮೇಲೆ ಸಿದ್ದರಾಮಯ್ಯ ಮತ್ತು ಡಿ ಕೆ she ನಡುವೆ ಸಿಎಂ ಸ್ಥಾನದ ಹಗ್ಗಜಗ್ಗಾಟ ಕೂಡ ನಡೆದಿತ್ತು. ಅದರಲ್ಲಿ ಸಿದ್ದರಾಮಯ್ಯ ಕೈ ಮೇಲಾಗಿತ್ತು. ಹಾಗಾಗಿ ಡಿ ಕೆ she ಅವರ ಆಸೆ ಈಡೇರಲಿಲ್ಲ. Congress ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಸಿಎಂ ಸೀಟಲ್ಲಿ ಕೂರಿಸ್ತು. ಡಿ ಕೆಗೆ ಡಿ ಸಿ ಎಂ ಪಟ್ಟ ಕಟ್ಟಿತು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಿತು. ಆ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ಬಗ್ಗೆ ದೆಹಲಿಯಲ್ಲಿ ಒಪ್ಪಂದ ಆಗಿದೆ ಅನ್ನೋದು ಡಿ ಕೆ she ಅವರೇ ಬಯಲು ಮಾಡಿರುವ ರಹಸ್ಯ. ಒಂದಷ್ಟು ಸಂದರ್ಭದಲ್ಲಿ ಅವರದನ್ನ ಹೇಳಿದ್ರು. ಇದೀಗ ಅವರು ಆ ಒಪ್ಪಂದದ ರಹಸ್ಯವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆ ದಿನಕ್ಕಾಗಿ ಕಾಯ್ತಾ ಇದ್ದೇನೆ ಎಂಬ ಸಂದೇಶವನ್ನ ಅವರು ದೆಹಲಿಯಲ್ಲಿ ಕೂತು ರವಾನಿಸಿದ್ದಾರೆ. ರಾಷ್ಟ್ರೀಯ ಸುದ್ದಿವಾಹಿನಿಯೊಂದರ ಸಂದರ್ಶನದಲ್ಲಿ ಸಿಎಂ ಸ್ಥಾನದ ಪ್ರಶ್ನೆಗೆ ಪ್ರತಿಕ್ರಿಯಿಸಿರುವ ಅವರು, ಪಕ್ಷದ ಮೇಲಿನ ನನ್ನ ಲಾಯಲ್ಟಿಗೆ ಒಂದು ದಿನ ರಾಯಲ್ಟಿ ಸಿಗಲಿದೆ, ಆ ದಿನಕ್ಕಾಗಿ ನಾನು ಕಾಯ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ಆ ದಿನಕ್ಕಾಗಿ ಇನ್ನೂ ತುಂಬಾ ಸಮಯ ಕಾಯಬೇಕಾಗಿಲ್ಲ ಅಂತಾನೂ ಹೇಳಿದ್ದಾರೆ. ನಮ್ಮ ಮಧ್ಯೆ ಒಪ್ಪಂದ ಆಗಿದೆ, ಆ ಒಪ್ಪಂದದ ಬಗ್ಗೆ ಮಾಧ್ಯಮದಲ್ಲಿ ಮಾತನಾಡಲ್ಲ, ಆ ದಿನದಂದು ಭೇಟಿಯಾಗೋಣ ಎಂದಿದ್ದಾರೆ. ಡಿಕೆಶಿ ಅವರ ಈ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಸೃಷ್ಟಿಸಿದೆ. ಮಾಧ್ಯಮಗಳಿಗೆ ದೊಡ್ಡ ಆಹಾರವಾಗಿದೆ. ಸಿಎಂ ಸ್ಥಾನ ಹಂಚಿಕೆ ಬಗ್ಗೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಆರಂಭವಾಗಿದೆ. ಟಿವಿ ಸಂದರ್ಶನದಲ್ಲಿ ಡಿಕೆಶಿ ಆಡಿರುವ ಇನ್ನೊಂದು ಮಾತು ಕೂಡ ತುಂಬಾ ಕುತೂಹಲ ಕೆರಳಿಸಿದೆ. ಪಕ್ಷ ಸೇವೆ ಮತ್ತು ಹೊಣೆಗಾರಿಕೆ ನಿಭಾಯಿಸಿದ್ದು ನನ್ನ ಬಲ ಎಂದಿರುವ ಅವರು, ಹೈಕಮಾಂಡ್ಗೆ ನಾನೆಂದು ಬ್ಲ್ಯಾಕ್ ಮೇಲ್ ಮಾಡದಿರುವುದು ನನ್ನ ದೌರ್ಬಲ್ಯ ಅಂತಾನೂ ಹೇಳಿದ್ದಾರೆ. ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡದಿರುವುದು ಅವರ ವೀಕ್ನೆಸ್ ಅಂತೆ. ಡಿಕೆಶಿ ಆಡಿರುವ ಈ ಮಾತಿನಲ್ಲಿ ನಾನಾ ಅರ್ಥಗಳಿದೆ. ಅದನ್ನ ಬೇಕಾದವರು ಬೇಕಾದ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅಂತೂ ಡಿಕೆಶಿ ಅವರು ಈ ಸಲ ಒಂದು ಬಲವಾದ ಸಂದೇಶವನ್ನ ರವಾನಿಸಿದ್ದಾರೆ. ಅದರಲ್ಲೂ ಅವರು ಆಡಿರುವ ಸಂದರ್ಭ ಕೂಡ ಮುಖ್ಯ ಆಗುತ್ತೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಮೂಡ ಪ್ರಕರಣ ತೂಗುಗತಿ ಇದೆ. ಅಲ್ಲದೆ ಸಿಎಂ ಸ್ಥಾನದ ಮೇಲೆ ಇನ್ನೊಂದಿಷ್ಟು ಜನರ ಕಣ್ಣು ಇದೆ. ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಅಂತವರು ಸಿಎಂ ಸ್ಥಾನವನ್ನ ಆಸೆಗಣ್ಣಿನಿಂದ ನೋಡ್ತಾ ಇದ್ದಾರೆ. ಹಾಗಾಗಿ ತನ್ನ ಕನಸು ಈಡೇರಿಸಲು ತುಂಬಾ ಸವಾಲಿದೆ ಅನ್ನೋ ಅರಿವು ಡಿ ಕೆ ಶಿಗಿದೆ. ಇದರ ಮಧ್ಯೆ Congress ಬಲಿಷ್ಠವಾಗಿದೆ ಅನ್ನೋದು ಬೈ ಎಲೆಕ್ಷನ್ ಅಲ್ಲಿ ಪ್ರೂವ್ ಆಗಿದೆ. ಚನ್ನಪಟ್ಟಣದಲ್ಲಿ ಡಿ ಕೆ she ಅವರ ಬೇಟೆ ಸಕ್ಸಸ್ ಆಗಿದೆ. ಇನ್ನೊಂದೆಡೆ ಸಿದ್ದರಾಮಯ್ಯ ಬಣದ ಶಕ್ತಿ ಪ್ರದರ್ಶನಕ್ಕೆ ಬ್ರೇಕ್ ಬಿದ್ದು ಅದು Congress ಕಾರ್ಯಕ್ರಮವಾಗಿ ಬದಲಾಗಿದೆ. ಸರ್ಕಾರದಲ್ಲಿ ನಾನು ಕೂಡ ಶಕ್ತಿ ಪೀಠ ಅಂತ ಡಿ ಕೆ she ತೋರಿಸ್ಕೊಟ್ಟಿದ್ದಾರೆ. ಈ ಸಂದರ್ಭವನ್ನೇ ಅವರು ತಮ್ಮ ದಾಳ ಉರುಳಿಸೋಕೆ ಬಳಸ್ಕೊಂಡಿದ್ದಾರೆ. ಡಿ ಕೆ she ಏನೋ ತಮ್ಮ ದಾಳ ಉರುಳಿಸಿದ್ದಾರೆ, ಆದ್ರೆ ಸಿದ್ದರಾಮಯ್ಯ ಮಾತ್ರ ಯಾವ ಒಪ್ಪಂದವೂ ನಡೆದಿಲ್ಲ ಅಂದಿದ್ದಾರೆ. ಒಪ್ಪಂದಗಳ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅಂತ ಸಚಿವರು ಹೇಳಿದ್ದಾರೆ. ಒಪ್ಪಂದ ನಡೆದಿದ್ರೆ ಹೈಕಮಾಂಡ್ಗೆ ಗೊತ್ತಿರುತ್ತೆ, ಅವರನ್ನ ಕೇಳಿ ಅಂತ ಇನ್ನೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. Congress ಹೈಕಮಾಂಡ್ ಅಂದ್ರೆ ನಮ್ಮ ಕರ್ನಾಟಕದ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರೀಗ ಎ I C C ಅಧ್ಯಕ್ಷರು. ಅವರಿಗೆ ಡಿ ಕೆ ಶಿವಕುಮಾರ್ ತುಂಬಾ ನಿಷ್ಠರಾಗಿದ್ದಾರೆ. ಈಗ ಡಿ ಕೆ she ಹೇಳಿರುವ ಮಾತಿನ ಪ್ರಕಾರ ಹೈಕಮಾಂಡ್ಗೆ ಈ ಪ್ರಶ್ನೆ ಹೋಗುತ್ತೆ. ಒಪ್ಪಂದ ಆಗಿರೋದು ನಿಜವೇ ಅಂತ ಅವರೇ ಬಾಯ್ಬಿಟ್ಟು ಹೇಳ್ಬೇಕಾಗತ್ತೆ. ಅವರೇನು ಮಾತಾಡ್ತಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಡಿ ಕೆ she ಬಿಟ್ಟಿರುವ ಬಾಣ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅದು ಏಕಕಾಲಕ್ಕೆ ಹೈಕಮಾಂಡ್ ಅನ್ನ, ಸಿದ್ದರಾಮಯ್ಯ ಬಣವನ್ನ ಕಟ್ಟಿ ಹಾಕಿದಂತಿದೆ. ರಾಜ್ಯ ರಾಜಕಾರಣದಲ್ಲೂ ದೊಡ್ಡ ಸೌಂಡ್ ಮಾಡಿದೆ. ಆದ್ರೂ ನಾನು ಸಿದ್ದರಾಮಯ್ಯ ಜೊತೆ ಬಂಡೆಯಂತೆ ನಿಂತುಕೊಳ್ಳುತ್ತೇನೆ ಅಂತ ಇವತ್ತು ಡಿ ಕೆ ಶಿವಕುಮಾರ್ ಹಾಸನದಲ್ಲಿ ಘೋಷಿಸಿದ್ದಾರೆ. ಈ ಬಂಡೆ ಸಿದ್ದರಾಮಯ್ಯ ಜೊತೆ ಸದಾ ಇರುತ್ತೆ, ಯಾರು ಚಿಂತೆ ಮಾಡಬೇಡಿ ಎಂದು ಹೊಸ ಚಮಕ್ ಕೊಟ್ಟಿದ್ದಾರೆ. ಇದರಿಂದ ಡಿ ಕೆ ಶಿವಕುಮಾರ್ ಅವರ ನಡೆ ಸ್ಪಷ್ಟವಾದಂತಿದೆ. ಅದೇನೆಂದ್ರೆ, ಆತುರ ಮಾಡದೆ, ಜಿದ್ದಿಗೆ ಬೀಳದೆ, ಎಡವಟ್ಟುಗಳನ್ನ ಮಾಡಿಕೊಳ್ಳದೆ ಎಲ್ಲವೂ ಸುಸೂತ್ರವಾಗಿ ನಡೀಬೇಕು ಎಂಬ ದಾರಿಯನ್ನ ಕಂಡುಕೊಂಡಂತಿದೆ. Congress ಮೂಲಗಳು ಹೇಳುವ ಪ್ರಕಾರ ಮುಂದಿನ ಚುನಾವಣೆಗೂ ಮುಂಚೆ ಅಧಿಕಾರ ಹಂಚಿಕೆಯಾಗೋದು ಗ್ಯಾರಂಟಿ ಅಂತೆ. ಡಿ ಕೆ she ಮುಖ್ಯಮಂತ್ರಿಯೂ ಆಗ್ತಾರೆ ಎಂಬ ಮಾತುಗಳು Congress ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ದಿನಾಂಕ, ತಿಂಗಳು ಮತ್ತು ವರ್ಷ ನಿಗದಿಯಾಗಿಲ್ಲ ಅಷ್ಟೇ. ಆದ್ರೆ ಕನಕಪುರ ಬಂಡೆಯ ಬಹುದಿನಗಳ ಕನಸು ಮುಂದಿನ ಚುನಾವಣೆಗೂ ಮುನ್ನವೇ ಈಡೇರುವುದು ಪಕ್ಕಾ ಎನ್ನಲಾಗ್ತಾ ಇದೆ.
ಅದು ನಿಜವೇ ಅಥವಾ ಸುಳ್ಳ ಅನ್ನೋದು ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಮುಂಚೆಯೇ ಗೊತ್ತಾಗಲಿದೆ. ಇದು ಈ ಹೊತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.